Hi guys and welcome back to my channel. ಇವತ್ತಿನ ವ್ಲಾಗಲ್ಲಿ ಡೈಲಿ ವ್ಲಾಗ್ ಇರುತ್ತೆ. ಆ್ಯಂಡ್ ನೀವು ನೋಡ್ಬೋದು ಟಿಪಿಕಲ್ ಹೌಸ್ ವೈಫ್ ಹೇಗಿರ್ತಾರೆ ಅಂತ ನಾನು ಇವಾಗ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ತುಂಬ ದಿನ ಆಗಿತ್ತು ಅಲ್ವಾ, ನಾನು ಒಂಥರ ಕೋಮ್ ಮಾಡ್ದಿರೋ ಹೇರು ಹೇಗೆ ಮನೆ ಹೇಗೆ ಮ್ಯಾನೇಜ್ ಮಾಡ್ತಿದ್ದೀನಿ ಎಲ್ಲ ನನಗೆ ನನ್ನನ್ನು ನಾನೇ ನೋಡ್ಕೊಳ್ಳೋಕೆ ಒಂಥರ ಕುತೂಹಲ ಇತ್ತು. ಆ್ಯಂಡ್ ನಾವು I am adjusting this environment ಅಷ್ಟೇ. ಇವಾಗ ಬೆಳಗ್ಗೆ ಎದ್ದೇಳೋದು ಮಾಮೂಲಿ ಕೆಲಸ ಮಾಮೂಲಿ, ಆಮೇಲೆ ಮಂಜು ಬಂದು ಮನೆ ಕ್ಲೀನ್ ಮಾಡ್ಕೊಳ್ಳೋದು, ಅದಾದಮೇಲೆ ನಂದು ಅಡುಗೆ ಕೆಲಸ, ಆಮೇಲೆ ನಮ್ಮ ಈ ಪ್ರಿಯಾಮಣಿ ಕೆಲಸ. So yeah, typical housewife ವಿಡಿಯೋನ ನಾನು ಮಾಡ್ತಾಯಿದ್ದೀನಿ. ಆ್ಯಂಡ್ ಹೋಪ್ ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ನಾನು ಅನ್ಕೋತಾ ಇದ್ದೀನಿ. ಬನ್ನಿ ಹಾಗಾದರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಜೋಜೋ, ಏನಾಯ್ತು ಕಿಕ್ಕಿಗೆ? ಕೆಮ್ಮು ಬರ್ತಿದ್ಯಾ? ಕಿಕಿ ಕಿಕಿ ಕೀಕು,
ನೀರು ಕುಡಿಸ್ಬೇಕೇನು? ನೀರು ಕುಡಿಬೇಕೇನೋ ಅನ್ಸುತ್ತೆ.
ಕೆಳಗೆ ನೀರ ಹತ್ರ ಕರ್ಕೊಂಡು ಹೋಗು, ನೀರ ಹತ್ರ ಕರ್ಕೊಂಡು ಹೋಗು.
ಹಾಂ.
ಕಿಕ್ಕು ಏನಾಯ್ತು?
ಇವತ್ತು ನಾನು ನಿಮಗೊಂದು ಬೇಬಿ ಫುಡ್ ರೆಸಿಪಿನ ತೋರಿಸ್ತಾ ಇದ್ದೀನಿ. ತುಂಬ ದಿನ ಆಗಿತ್ತು, ಎಲ್ಲರೂ ಕೇಳ್ತಾ ಇರ್ತೀರ, ಬಟ್ ನನಗೆ ಶೂಟ್ ಮಾಡೋದಕ್ಕೆ ಟೈಮ್ ಇರಲ್ಲ. ಪಾಪು ಅಡ್ಡ ಅಡ್ಡ ಬರ್ತಿರ್ತಾಳೆ, ಮತ್ತು ಕ್ಯಾಮ್ರಾ ಎಳ್ಕೊತಿರ್ತಾಳೆ. ಓನ್ಲಿ ಮೇಲ್ಗಡೆ ಸ್ಲ್ಯಾಬ್ ಮೇಲಿದ್ದಾಗ ಅಷ್ಟೇ ಸೇಫು ನನ್ನ ಕ್ಯಾಮ್ರಾ, ಇನ್ನೆಲ್ಲೂ ಟ್ರೈಪಾಡ್ ಇಡೋಂಗಿಲ್ಲ ಇವಾಗಂತೂ, ಆ ಥರ ಆಗೋಗಿದೆ. ಇದಕ್ಕೆ ನುಗ್ಗೆಕಾಯಿ, ಬೇಳೆ ಮತ್ತು ಇದು ಹಸಿರು ಬಟಾಣಿ, ಟೊಮ್ಯಾಟೊ ಮತ್ತು ಆಲೂಗಡ್ಡೆ, ನಿಮ್ಗೆ ಇಷ್ಟವಾಗಿದ್ದ ತರಕಾರಿ ಯಾವ್ದು ಬೇಕಾದ್ರೆ ಹಾಕ್ಕೋಬೋದು. ಜೊತೇಲಿ ಅಕ್ಕಿ ಮತ್ತು ಬೇಳೆ ಮಾತ್ರ ಕಾಮನ್ನಾಗಿ ನೀವು ಹಾಕ್ಕೊಂಡಿರ್ತೀರಲ್ಲ, ಅದ್ರ ಜೊತೆಗೆ ಯಾವುದಾದ್ರು ತರಕಾರಿ ಹಾಕ್ಕೊಳ್ಳಿ. ನುಗ್ಗೆಕಾಯಿ ಹಾಕ್ಕೊಂಡ್ರೆ ಒಳ್ಳೆ ಟೇಸ್ಟ್ ಬರುತ್ತೆ, ಮಕ್ಳಿಗೆ ಇಷ್ಟನೂ ಆಗುತ್ತೆ. ಬಟ್ ಎವ್ರಿ ಡೇ ಬೇಡ, ನಿಮ್ಗೆ ಯಾವಾಗಾದ್ರು ವೀಕ್ಲಿ ಒನ್ಸ್ ಆ್ಯಡ್ ಮಾಡಬೇಕು ಅಂದರೆ ಮಾಡ್ಬೋದು. ಮತ್ತು ಅದ್ರ ಮೇಲೆ ಬೆಳ್ಳುಳ್ಳಿ ಮತ್ತೊಂದು ಸ್ವಲ್ಪ ಈರುಳ್ಳಿ ಹಾಕಿ ಅರಿಶಿನ ಹಾಕಿಬಿಟ್ಟು ನೀರು ಹಾಕ್ಕೊಳ್ಳಿ, ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಳ್ಳಿ. ಮತ್ತು ಉಪ್ಪು ಹಾಕಿ. 1 ಇಯರ್ ಬೇಬಿಗೆ ಉಪ್ಪು ಕೊಡ್ಬೋದಾ ಅಂತ ಹೇಳ್ತೀರಾ? ನಾವು ಆಲ್ಮೋಸ್ಟ್ ಅವಳಿಗೆ ಸಾಲಿಡ್ ನಾವು ಸ್ಟಾರ್ಟ್ ಮಾಡಿದ 5 ಮಂತ್ಸಲ್ಲಿ ಆವಾಗಿಂದನೂ ನಾವು ಒಂದು ಚಿಟಿಕೆ ಅಷ್ಟು ಉಪ್ಪು ಹಾಕೇ ಹಾಕ್ತೀವಿ. ಡಾಕ್ಟರೇ ಹೇಳಿದರು ನಮಗೆ, ಒಂದು ಚಿಟಿಕೆ ಅಷ್ಟು ಉಪ್ಪು ಹಾಕಿ, ಏನು ತೊಂದರೆ ಇಲ್ಲ ಅದರಲ್ಲಿ ಅಂತ ಹೇಳಿದರು. ಅಯೋಡಿನ್ ಕೊರತೆ ಬಂದ್ರೂ ಪ್ರಾಬ್ಲಮ್ ಆಗುತ್ತೆ ಇನ್ ಫ್ಯೂಚರಲ್ಲಿ, ಓಕೆನಾ? ಸೊ ಹಾಗಾಗಿ ಒಂದು ಚಿಟಿಕೆ ಅಷ್ಟು ಉಪ್ಪು ಯಾವುದೇ ಕಾರಣಕ್ಕೂ ಏನೂ ತೊಂದರೆ ಆಗೋದಿಲ್ಲ. ಇದನ್ನು ನಾನು 6 ವಿಷಲ್ ಹೊಡ್ಸ್ಕೊತೀನಿ. 6 ವಿಷಲ್ ಆದಮೇಲೆ ಒಂದು ಸ್ವಲ್ಪ ತುಂಬ ಮೆತ್ತಗಾಗಿರುತ್ತೆ. ಅದನ್ನೇನು ತೀರಾ ಸ್ಮ್ಯಾಶ್ ಮಾಡೋದಕ್ಕೆ ಹೋಗಲ್ಲ, ಮೀಡಿಯಮ್ ಸ್ಮ್ಯಾಶ್ ಮಾಡ್ತೀನಿ. Because ತರಕಾರಿ ಇರುತ್ತೆ, ತರಕಾರಿ ಎಲ್ಲ ಸ್ಮ್ಯಾಶ್ ಆಗಲೇಬೇಕು. ಹಾಗಾಗಿ ಮೀಡಿಯಮ್ ಸ್ಮ್ಯಾಶ್ ಮಾಡಿಕೊಂಡು ಅದನ್ನು ನಾನು ಒಳಗೆ ತಿನ್ನಿಸ್ತೀನಿ.
ಒಂಥರ ಕಿಚಡಿ ಥರ ಆಗಿಬಿಡತ್ತೆ ಇದು, ಚೆನ್ನಾಗಿರುತ್ತೆ, ಮಕ್ಕಳು ಆರಾಮಾಗಿ ತಿನ್ಕೋತಾರೆ. ನುಗ್ಗೆಕಾಯಿದು ಕಡ್ಡಿ ಎಲ್ಲ ತೆಗ್ದು ಹಾಕಬೇಕು. ಮತ್ತು ನಾನು ಯೂಸ್ ಮಾಡೋದು ಪಿಂಕ್ ಸಾಲ್ಟು. ಪಿಂಕ್ ಸಾಲ್ಟ್ ಸ್ವಲ್ಪ ಕಾಸ್ಟ್ಲಿ ಆ್ಯಂಡ್ ಅದು ಒಳ್ಳೆಯದು ಕೂಡ ಅಂತ ಹೇಳ್ತಾರೆ. ಹಾಗಾಗಿ ನಾನು ಒಂದು ಚಿಟಿಕೆ ಅಷ್ಟು ಪಿಂಕ್ ಸಾಲ್ಟ್ ಹಾಕ್ತೀನಿ. ಫೈನಲಾಗಿ ಅದಕ್ಕೆ ತುಪ್ಪ ಹಾಕ್ಬಿಟ್ಟು ನಾನು ಅವಳಿಗೆ ಊಟ ಮಾಡಿಸ್ತೀನಿ. ಇದು ದಿನಕ್ಕೆ ಒನ್ ಟೈಮು. ಸಮ್ಟೈಮ್ಸ್ ಇದು ಮಧ್ಯಾಹ್ನ ಮತ್ತು ನೈಟ್ ಎರಡು ಟೈಮು ರಿಪೀಟ್ ಆಗುತ್ತೆ. ಸಮ್ಟೈಮ್ಸ್ ಬೆಳಗ್ಗೆ ಮುದ್ದೆ, ಮಧ್ಯಾಹ್ನ ಊಟ, ಅದಾದಮೇಲೆ ರಾತ್ರಿ ದೋಸೆ ಅಥವಾ ಊಟ ಆ ಥರ ಏನಾದ್ರು ಮಾಡ್ತೀನಿ. ಬೆಳಗ್ಗೆ ಟೈಮ್ ದೋಸೆ ಮಾಡಿದರೆ ಮಧ್ಯಾಹ್ನ ಟೈಮ್ ಇದನ್ನು ಕೊಟ್ಟು ರಾತ್ರಿ ಮುದ್ದೆ ಕೊಡ್ತೀನಿ, ಆ ಥರ ಸೊ ಮಿಕ್ಸ್ ಆಗುತ್ತೆ. ಇವತ್ತು ಬನ್ನಿ ನಾನು ನಿಮಗೆ ಒಂದು ಚಿರ್ಮುರಿ, ನಮ್ಮ ಊರಲ್ಲಿ ಟಿಪಿಕಲಾಗಿ ಹೇಗೆ ಮಾಡ್ತಿದ್ರು ಚಿರ್ಮುರಿ, ನಾನು ತಿಂದಿರೋ ಟೇಸ್ಟು ಸ್ಪೆಷಲಿ ಅದನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ದೀನಿ ಇವತ್ತು, ಓಕೆನಾ? ಸೊ
ಇದರಲ್ಲಿ ಮೆಣಸಿನ್ಕಾಯಿ, ಪುದೀನ ಮತ್ತು ಬೆಳ್ಳುಳ್ಳಿ, ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ರುಬ್ಕೊಂಡು ಇಟ್ಕೊಂಡಿದ್ದೀನಿ. ಸೊ ಇದು ಚುರುಮುರಿಗೆ ಬೇಕಾಗಿರೋಂಥ ಮೇಯ್ನ್ ಇಂಗ್ರೀಡಿಯೆಂಟ್, ಓಕೆನಾ? ಈಗ ಫಸ್ಟು ಇದನ್ನು ಕಟ್ ಮಾಡಿ ಸ್ವಲ್ಪ ಸ್ವಲ್ಪ ಕಟ್ ಮಾಡ್ಕೊತೀನಿ, because ಮೆತ್ತಗಾಗ್ಬಿಟ್ರೆ ಕಷ್ಟ. ಓ, ಇದು ತಗೊಬಂದ್ಯಾ?
ಹ್ಞೂ.
ಇನ್ನೊಂದು ಮಂಡಕ್ಕಿ ಬರುತ್ತಲ್ಲ, ಅದನ್ನು ತಗೊಂಡೆ.
ಸಾಲ್ಟ್ದು.
ಹ್ಞೂ ಹ್ಞೂ ಚೆನ್ನಾಗಿದೆ, ಗರಂ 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 ಅಂತ ಇದೆ.
ನಾವು ಇದೇ ತರೋದಕ್ಕ, ಅದಕ್ಕೆ ತಂದೆ.
ಇದಕ್ಕೆ ಫಸ್ಟು ಇದನ್ನು ಹಾಕಬೇಕು. ಏನಿದು?
ಮಿಕ್ಸರ್.
ಮಿಕ್ಸರ್. ಸೊ ಮಿಕ್ಸರ್ನ ಹಾಕ್ತಿದ್ದೀನಿ. ಜಸ್ಟ್ ನಾವು 3 ಜನಕ್ಕೆ ಎಷ್ಟು ಬೇಕು ಅಷ್ಟು ಮಾತ್ರ ಹಾಕೋತಾ ಇದ್ದಿರೋದ್ರಿಂದ ಬೈ ಬಾ ತೋರಿಸಿ. ಸೊ ಫಸ್ಟು ಮಿಕ್ಸರ್ನ ಹಾಕಿದ್ದೀನಿ. ಮತ್ತು ನೆಕ್ಸ್ಟು ಈರುಳ್ಳಿ. ಈರುಳ್ಳಿ ಎಷ್ಟು ಬೇಕು ಅಷ್ಟು ಮಿಕ್ಸ್ ಮಾಡ್ಕೋಬೋದು, ಬಟ್ ನಾನು ಫುಲ್ಲು ಹಾಕ್ತಾಯಿದ್ದೀನಿ because ಇಷ್ಟನ್ನು ಖಾಲಿ ಮಾಡ್ತೀವಿ ನಾವಿವಾಗ. ಓಕೆ, ನೆಕ್ಸ್ಟು ಟೊಮ್ಯಾಟೊ, ಅದಾದಮೇಲೆ ಇದೇನು
ಕರಿಬೇವು, ಕೊತ್ತಂಬರಿ.
ಕೊತ್ತಂಬರಿ, ಕೊತ್ತಂಬರಿ ಇದು ಹಾಕಬೇಕು. ಅದಾದಮೇಲೆ ಲಾಸ್ಟಿಗೆ ಇದೇನು ನಾವು ಮಾಡಿಟ್ಕೊಂಡಿರ್ತೀವಲ್ಲ ಇಷ್ಟನ್ನು ಕೂಡ ಹಾಕ್ಬಿಡ್ಬೇಕು. ಓಕೆ, ಖಾರ ಏನೂ ಆಗಲ್ಲ.
ಹ್ಞೂ.
ಓಕೆ,
ಹ್ಞೂ.
ನೆಕ್ಸ್ಟು ಈ ಥರದ್ದು ಒಂದು ಸೌಟ್ ತೊಗೋಬೇಕು. ಸೌಟ್ ತೊಗೊಂಡು ನೀಟಾಗಿ ಎಲ್ಲ ಮಿಕ್ಸ್ ಹೊಡ್ಕೊಬೇಕು ಚೆನ್ನಾಗಿ. ಹಿಂಗೆ ಇಟ್ಕೊ, ಹತ್ರ ಬಾ. ಹಿಂಗೆ ಇಟ್ಕೊ ಹಿಂಗೆ. ಇನ್ನೊಂಚೂರು ಇದರಲ್ಲಿರೋದೆಲ್ಲ ಖಾರ ಎಲ್ಲ ಹಾಕ್ಬಿಟ್ಟು ಅದಾದಮೇಲೆ ನಿಂಬೆಹಣ್ಣು. ಸೊ ಇದನ್ನು ಖಾರಕ್ಕೆ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಇದನ್ನು ಹಾಕ್ಬಿಡ್ತೀನಿ. ಮಿಕ್ಸ್ ಮಾಡಿಬಿಟ್ರೆ ಆಗೋಯ್ತು. ಬೆಸ್ಟಾಗಿ ಬಂದಿದೆ ಹಾನೆಸ್ಟ್ಲಿ. ಇವಾಗ ಎಲ್ಲರಿಗೂ ಹಾಕ್ಕೊಟ್ಬಿಡೋದು. ಈ ಥರ ಹಳೆ ಇದನ್ನು ತಗೊಂಡು ತಿನ್ನೋದಷ್ಟೆ. ಪ್ರಿಯಾಂಗೆ ಇಷ್ಟವಾಗಿರೋ ಅಂತ ತಗೋ, ಹೆಂಗಿದೆ ಅಂತ ತಿಂದ್ಬಿಟ್ಟು ಹೇಳು ನನಗೆ ಟೇಸ್ಟ್.
ಸೂಪರ್ ಆಗಿದೆ ಅಕ್ಕ.
ಸಖತ್ತಾಗಿದೆಯಾ? ನಮ್ಮೂರಲ್ಲೆಲ್ಲ ಹಿಂಗೆ ಮಾಡೋದು ಆಯಿತಾ? ನಮ್ಮೂರಿನ ರೆಸಿಪಿ ಇದು.
ಚೆನ್ನಾಗಾಗಿದೆ.
ನನ್ನ ಮಗಳಿಗೆ ತುಂಬ ದಿನದಿಂದನೇ, ಅಂದರೆ ಅವಳಿಗೆ ಯಾವಾಗ ಈ ನಾವು ಹೇಳಿದ್ದು ಮಾತಾಡಿದ್ದೆಲ್ಲ ಅರ್ಥ ಆಗ್ತಾಯಿತ್ತು ನೋಡಿ, ಆವಾಗಿಂದನೇ ನಾವು ಅವಳಿಗೆ ಹನುಮಾನ್ ಚಾಲೀಸನ ಟಿವಿನಲ್ಲಿ ಹಾಕೋದು, ಮೊಬೈಲಲ್ಲಿ ಹಾಕೋದು, ಹೀಗೆಲ್ಲ ಮಾಡ್ತಾಯಿದ್ವಿ. ಅಷ್ಟೇ ಯಾಕೆ, ನಾನು ಹೊಟ್ಟೆಲಿ ಇದ್ದಾಗ್ಲೂ ಅವಳು ಎವ್ರಿ ಡೇ ಲೈಕ್ ಹನುಮಾನ್ ಚಾಲೀಸ ಕೇಳಿದಾಳೆ. ಹನುಮಾನ್ ಚಾಲೀಸ ಹಾಕಿದಾಗ ಜೋರಾಗೆ ಮೂಮೆಂಟ್ಸ್ ನಾನು ಅಬ್ಸರ್ವ್ ಮಾಡ್ತಾಯಿದ್ದೆ, ಸಿಕ್ಕಾಪಟ್ಟೆ ಮೂಮೆಂಟ್ ಮಾಡ್ತಾಯಿದ್ಲು ಹನುಮಾನ್ ಚಾಲೀಸ ಹಾಕಿದಾಗ ಹೊಟ್ಟೆಲಿದ್ದಾಗ ಪಾಪು. ಸೊ ಇವಾಗಲೂ ಅಷ್ಟೇ, ನಾನು ಅವಳಿಗೆ Hanuman Chalisa every day at least one time ಅವಳಿಗೆ ಅದನ್ನು ನಾನು ಹಾಕ್ತೀನಿ ಟಿವಿನಲ್ಲಿ ಅಥವಾ ಫೋನಲ್ಲಿ ಹಾಕ್ಕೊಡ್ತೀನಿ. ತುಂಬ ಎಂಜಾಯ್ ಮಾಡ್ತಾಳೆ ನೋಡಿ. ಅವಳಿಗೆ ಎಷ್ಟು ಇಂಟ್ರೆಸ್ಟ್ ಅಂದರೆ ಕೂತ್ಕೋಬೇಕು, ಕೂತ್ಕೊಂಡು ತೊಡೆ ಮೇಲೆ ಹಿಂಗೆ ಕೈ ತಟ್ಟಬೇಕು, ಆಮೇಲೆ ಕೈ ಆ ಹುಡುಗಿ ಹಾಡು ಹೇಳುವಾಗ ಹಿಂಗೆ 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 ಮಾಡ್ತಾ ಇರುತ್ತೆ, ಅದೇ ಥರ ಅವಳು ಹಂಗೆ ಮಾಡ್ತಾಳೆ. ಎಷ್ಟು ಕ್ಯೂಟಾಗಿ ಅವಳು ಅಬ್ಸರ್ವ್ ಮಾಡ್ತಾಳೆ ಅಂದರೆ ಹನುಮಾನ್ ಚಾಲೀಸನ. ಅವಳಿಗೆ ಅದನ್ನು ನಾನು ಪ್ರಾಕ್ಟೀಸ್ ಮಾಡಿಸ್ತಾ ಇದ್ದೀನಿ ಇವಾಗ. ನೆಕ್ಸ್ಟು ಒಂದೊಂಚೂರು ಅವ್ರಿಗೆ ಗೊತ್ತಾದ ಟೈಮಲ್ಲಿ, ಅವ್ರಿಗೆ ಬುದ್ಧಿ ಬರೋ ಟೈಮಲ್ಲಿ ಅದು ಪ್ರಾಕ್ಟೀಸೇ ಆಗೋಗ್ಬಿಟ್ಟಿರುತ್ತೆ ಬಾಯಲ್ಲಿ, ಅದು ಕೇಳಿ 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 ಪದೇ ಪದೇ ಎಲ್ಲ. ಸೊ ಹಾಗಾಗಿ ಹನುಮಾನ್ ಚಾಲೀಸ ಎಷ್ಟು ನನಗೆ ತುಂಬ ಜನ ನೀವು ಕೇಳ್ತಾ ಇರ್ತೀರ, ಅದನ್ನು ನೀವು ಹೇಳಿ ಅದನ್ನು ಹೇಗೆ ಮಾಡೋದು, ಹೇಗೆ ಓದೋದು, ಯಾವತ್ತು ಓದೋದು ಅಂತ ನೀವು ಕೇಳ್ತಾ ಇರ್ತೀರ. ನಾನು ಪ್ರಿಫರ್ ಮಾಡೋದು ಸ್ಯಾಟರ್ಡೇ ಆ್ಯಂಡ್ ಟ್ಯೂಸ್ಡೇ, ಮಂಗಳವಾರ ಶನಿವಾರ ಅದನ್ನು ಯೂಶ್ವಲಾಗಿ ಓದ್ತಾರೆ. ನೀವು ಎವ್ರಿ ಡೇ ಒಂದು ಸಲ ಓದಿದ್ರೆ ನೀವು ದೀಪ ಹಚ್ಚುವಾಗ ತುಂಬ ಒಳ್ಳೆಯದು. ನೋಡಿ ಕೈ ಮುಗಿತಾಳೆ, ಅಲ್ಲಿ ಆಂಜನೇಯನ ನೋಡ್ತಾಳಲ್ವ, ಕೈ ಮುಗಿತಾಳೆ. ನಾನಿಲ್ಲಿ ಅವಳು ಅದನ್ನು ರಿಪೀಟ್ ಮಾಡ್ತಿರ್ತಾಳೆ, ಅದನ್ನು ಹಾಕೋದಕ್ಕಾಗಲ್ಲ, ಕಾಪಿರೈಟ್ಸ್ ಆಗುತ್ತೆ ನನಗೆ. ಹಾಗಾಗಿ ನಂಗೆ ಎಷ್ಟೊಂದು ಸರಿ ಅನಿಸುತ್ತೆ, ಛೇ ನನಗೆ ಈ ಥರ ಕಾಪಿರೈಟ್ಸ್ ಆಗುತ್ತೆ, ಎಷ್ಟೊಂದು ಕ್ಯೂಟ್ ಮೂಮೆಂಟ್ಸ್ನ ನಾನು ಅವಳು ಹಾಡೋದು ಅಥವಾ ಅದನ್ನು ಅದು ರಿಪೀಟ್ ಮಾಡೋದು, ಆಮೇಲೆ ಕೈ ಹಿಂಗೆ ಹಿಂಗೆಲ್ಲ ಮಾಡ್ತಿರ್ತಾಳೆ ಹಾಡು ಜೊತೆಗೆ, ಅದನ್ನೆಲ್ಲ ಹಾಕೋಕ್ಕೆ ಆಗಲ್ಲಲ್ಲ ಅಂತ ನಂಗೆ ಬೇಜಾರಾಗುತ್ತೆ. ನೋಡಿ ಎಷ್ಟು ಎಂಜಾಯ್ ಮಾಡ್ತಾಳೆ. ಹೋಲ್ ಸಾಂಗ್ ಅವಳು ಎಲ್ಲೂ ಡಿಸ್ಟ್ರಾಕ್ಟ್ ಆಗಲ್ಲ, ಅಲ್ಲೇ ಹಾಗೆ ಕೂತ್ಕೊತಾಳೆ, ಇಲ್ಲಾಂದರೆ ನಿಂತ್ಕೋತಾಳೆ, ಇಲ್ಲಾಂದರೆ ಅವ್ರ ಅಪ್ಪನ ಹತ್ರ ಹೋಗ್ತಾಳೆ, ಇಲ್ಲ ನನ್ನ ಹತ್ರ ಬರ್ತಾಳೆ, ಹಂಗೆ ಅದೇ ರಿಪೀಟ್ ಆಗ್ತಾ ಇರುತ್ತೆ ಅವಳಿಗೆ ಅದು ಹೋಲ್ ಸಾಂಗ್ ಕಂಪ್ಲೀಟ್ ಆಗೋವರೆಗೂ. ಹನುಮಾನ್ ಚಾಲೀಸ ಮಕ್ಳಿಗೆ ತುಂಬ ಒಳ್ಳೆಯದು, ಪ್ರಾಕ್ಟೀಸ್ ಮಾಡಿಸಿ. ನಮ್ಮ ಒಂದು ಹಿಂದೂಗಳ ಬಗ್ಗೆ ಆಗಲಿ ಅಥವಾ ರಾಮಾಯಣ ಬಗ್ಗೆ ಆಗಲಿ ಮಹಾಭಾರತ ಬಗ್ಗೆ ಆಗಲಿ ಯಾರಿಗೂ ಗೊತ್ತೇ ಇರಲ್ಲ. ಇವಾಗ ನಮ್ಮ ಮನೇಲಿ ಪ್ರಿಯಾ ಇದ್ಲು, ಅವಳಿಗೆ ರಾಮಾಯಣ ಮಹಾಭಾರತ ಮತ್ತು ಭಗವದ್ಗೀತೆ ಇದೆ, ಇದು ಮೂರಿದೆ ಅನ್ನೋದೇ ಅವಳಿಗೆ ಐಡಿಯಾನೇ ಇರಲಿಲ್ವಂತೆ. ಸೊ ಇದನ್ನು ಏನಕ್ಕೆ ನಾನು ಹೇಳ್ತಿದ್ದೀನಿ ಅಂದರೆ, this is not a comparison. ನಾವೇ ನಮ್ಮ ಮಕ್ಕಳಿಗೆ ಹೇಳ್ಕೊಟ್ಟಿಲ್ಲ ಅದ್ರ ಬಗ್ಗೆ ಅಂತ ಹೇಳಿದ್ರೆ, ಸೊ ನೆಕ್ಸ್ಟು ಸ್ಕೂಲಲ್ಲಿ ಕಾಲೇಜಲ್ಲಿ ಆ ಟಾಪಿಕ್ಗಳು ಒಂದು ಸರಿ ಹಿಂಗೆ ಬಂದು ಹಿಂಗೆ ಹೋಗುತ್ತೆ ಅಷ್ಟೇ. ಸೊ ಅದನ್ನು ಯಾರೂ ನಮಗೆ ದಿನಾ ಕೂತ್ಕೊಂಡು ಪಾಠ ಮಾಡಲ್ಲ ಅಲ್ವಾ? ಸೊ ನಾವು ಮನೆಯಲ್ಲೇ ಅದನ್ನೆಲ್ಲ ಹೇಳ್ಕೊಡ್ಬೇಕಾಗತ್ತೆ ಮಕ್ಕಳಿಗೆ. ಹಾಗಾಗಿ ಸೊ ನಾನು ಅವಳಿಗೆ ಅದನ್ನು ಖಂಡಿತವಾಗ್ಲೂ ಪ್ರಾಕ್ಟೀಸ್ ಮಾಡಿಸ್ತೀನಿ ನನ್ನ ಮಗಳಿಗೆ. ಸೊ ಇವಾಗ ನಾನು ನೆಕ್ಸ್ಟ್ ಡೇ ಬ್ರೇಕ್ಫಾಸ್ಟ್ನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನಾನು ಸ್ಯಾಂಡ್ವಿಚ್ ಮಾಡಿಕೊಂಡೆ. ಮತ್ತೊಂದಿಷ್ಟು ಬ್ರೋಕೊಲಿ ತಿನ್ನಬೇಕಂತೆ, ತುಂಬ ಒಳ್ಳೆಯದು. ಬ್ರೋಕೊಲಿ ಮ್ಯಾನ್ ಮೇಡ್ ಅಂತ ಹೇಳ್ತೀರಾ? ಹೌದು, ಮ್ಯಾನ್ ಮೇಡ್ ಆದರೂ ಕೂಡ ಅದು ಎಲ್ಲರೂ ಹೇಳ್ತಾರೆ, ತುಂಬ ಒಳ್ಳೆಯದು ಅಂತಲೇ ಹೇಳ್ತಾರೆ. ಈವನ್ ಡಾಕ್ಟರ್ಸು ಅದನ್ನೇ ಹೇಳ್ತಾರೆ, ಬ್ರೋಕೊಲಿ ತಿನ್ನಿ ಅಂತ ಹೇಳ್ತಾರೆ. I don't know why, but broccoli ಒಳ್ಳೆಯದು ಅಂತ ಹೇಳ್ತಾರೆ. I am eating this ಅಷ್ಟೇ. <laughs> ಓಕೆ, ಇವಾಗ ನೋಡಿ, ನಾನು ಏನು ತಿಂದರೂ ಬುಜ್ಜಿಗೆ ಒಂದು ಪಾಲು ಬೇಕು ಅದರಲ್ಲಿ. ಅವನು ಕೇಳ್ತಾನೆ, ನನಗೂ ಕೊಡು ನನಗೂ ಕೊಡು ಅಂತ ಕೇಳ್ತಾನೆ. ಸೊ ಅವನಿಗೂ ಕೊಟ್ಟು ನಾನು ತಿಂತ. ಇವಾಗ ನಂದು ಹೆಂಗಿದೆ ರೊಟೀನ್ ಅಂದರೆ, ನಾನು ಡೈಲಿ ಹೋಗ್ತಿಲ್ಲ ಸಲೂನ್ ಹತ್ರ, ನಾನು ಡೈಲಿ ಹೋಗಲ್ಲ. ಸೊ ಯಾವಾಗೋ ಒಂದೊಂದು ಟೈಮ್ ಹೋಗ್ತೀನಿ ಅಷ್ಟೇ. ಹೋಗಿಬಿಟ್ಟು ನಾನು ಸೋಮು ಪಾಪು 3 ಜನನೂ ಹೋಗ್ಬೇಕು ಇವಾಗ ಹೋದರೆ. ಯಾಕಂದರೆ ಪಾಪುನ ಬಿಟ್ಟು ನಾನು ಹೋಗೋಕ್ಕಾಗಲ್ಲ. ಅಲ್ಲಿ ನಾನು ಇವಳನ್ನ ಕರ್ಕೊಂಡೋದ್ರೆ ಅದೇ ಹೇಳಿದ್ನಲ್ಲ, ಮತ್ತೆ ಅಗೇನ್ ನನಗೆ ಅವಳಿಗೆ ಮಿಲ್ಕ್ ಬರೀ ಲಿಕ್ವಿಡಲ್ಲೇ ನನಗೆ ಇಡೋಕ್ಕೆ ಇಷ್ಟ ಆಗಲ್ಲ. ಅವಳಿಗೆ ಊಟ ಮಾಡಿಸ್ಬೇಕು ನಾನು ಚೆನ್ನಾಗೆ. ಹಾಗಾಗಿ ನಾನು ಅವಳನ್ನ ಅಲ್ಲಿ ಕರ್ಕೊಂಡು ಹೋಗಲ್ಲ. ಅಲ್ಲಿ ಕರ್ಕೊಂಡು ಹೋದರೆ ಅವಳದು ಊಟ ಎಲ್ಲ ಸ್ಕಿಪ್ ಆಗುತ್ತೆ. ಸೊ ಆ ಥರ ಆಗೋಗ್ಬಿಡತ್ತೆ. ಆಮೇಲೆ ಅದಕ್ಕೆ ನಾನು 3 ಜನನೂ ಹೋಗ್ಬಿಡ್ತೀವಿ ಹೋದರೆ. ಒಟ್ಟಿಗೆ ನಾನು ಊಟ ಆ ಥರದ್ದು ಏನಾದ್ರು ತೊಗೊಂಡು ಹೋಗ್ತೀನಿ. ಯಾಕೆ ವ್ಲಾಗ್ನ ಸರಿಯಾಗಿ ಅಪ್ಲೋಡ್ ಮಾಡ್ತಿಲ್ಲ ಅಂತ ತುಂಬ ಜನ ಕೇಳ್ತೀರಾ. ನಂಗೆ ನಿಜವಾಗ್ಲೂ ತುಂಬ ಕೆಲಸ ಇರತ್ತೆ ಮನೆಯಲ್ಲಿ. ಅಂದರೆ ನಮ್ಮ ಪಾಪುದು ಅವಳದು ಇವಾಗ ಮಾರ್ನಿಂಗ್ ಸ್ಲೀಪ್ ಎಲ್ಲ ಮುಗ್ದೋಯ್ತು ಅಲ್ವಾ. ಇವಾಗ ಅವ್ರದ್ದೆಲ್ಲ ಏನಿದ್ರು ನೈಟ್ ಸ್ಲೀಪ್ ಆರಾಮಾಗೆ. ಹಾಗಾಗಿ ಅವಳು ಹೋಲ್ ಡೇ ಆಟಾಡ್ತಾ ಇರ್ತಾಳೆ. ಮಧ್ಯಾಹ್ನ 2 ಗಂಟೆ ಮೇಲೆ ಒಂದು ಸ್ವಲ್ಪ ಹೊತ್ತು ನ್ಯಾಪ್ ತೊಗೋತಾಳೆ. ಹಾಗಾಗಿ ನಾನು ಅವಳ ಜೊತೆ ಟೈಮ್ ಸ್ಪೆಂಡ್ ಮಾಡಲೇಬೇಕಾಗುತ್ತೆ. ನಾನು ಅವಳು ಮಲ್ಕೊಂಡಿದ್ದಾಗಲೇ ಅಡುಗೆ ಮಾಡ್ಕೊಳಕ್ಕಾಗೋದು. ಕೆಲಸ ಹೆಂಗೋ ಮಂಜು ಮಾಡಿಕೊಟ್ಟು ಹೋಗ್ತಾಳೆ. ಅದಾದಮೇಲೆ ನಂದೇನಿರುತ್ತೆ ಕೆಲವೊಂದು ಅಡುಗೆ ಕೆಲಸ, ತಿಂಡಿ ಕೆಲಸ ಅದನ್ನೆಲ್ಲ ನಾನು ಮಾಡ್ಕೋಬೇಕು. ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ಎದ್ದೊಳ್ಬೇಕು. ಹಾಗಾಗಿ ನನ್ನ ಮಗಳದ್ದು ಏನು ಅಂದರೆ, ನಾನು ಯಾವಾಗ ಎದ್ದೊಳ್ತೀನೋ ಅವಾಗ ಎದ್ಬಿಡ್ತಾಳೆ. ನಾನು 5 ಗಂಟೆಗೆ ಎದ್ದರೆ ಅವಳು 5 ಗಂಟೆಗೆ ಎದ್ದು ಕೂತ್ಕೋತಾಳೆ. ನಾನು 10 ಗಂಟೆಗೆ ಎದ್ದರೆ ಅವಳು 10 ಗಂಟೆಗೆ ಎದ್ಬಿಟ್ಟು ಕೂತ್ಕೋತಾಳೆ. ಅದೇ ಒಂದು ಪ್ರಾಬ್ಲಮ್ ಕೋ ಸ್ಲೀಪಿಂಗಲ್ಲಿ, ಓಕೆನಾ. ಅವ್ರನ್ನ ಜೋಲಿಲಿ ಅಥವಾ ತೊಟ್ಲಲ್ಲಿ ಮಲಗಿಸಿದ್ರೆ ಒಂಥರ ಪ್ರಾಬ್ಲಮ್ಮು, ಪಕ್ಕದಲ್ಲಿ ಮಲಗಿಸ್ಕೊಂಡ್ರೆ ಈ ಥರ ಪ್ರಾಬ್ಲಮ್ಮು ಆಯಿತಾ. ಜೋಲಿಲಿ ಮಲಗಿಸಿದ್ರೆ ಆರಾಮಾಗಿ ಮಲ್ಕೋತಾರೆ, ಅವ್ರ ಟೈಮಿಗೆ ಅವ್ರು ಎದ್ದೊಳ್ತಾರೆ. ಬಟ್ ಈ ಜೋಲಿಯಲ್ಲಿ ಇಷ್ಟು ದೊಡ್ಡ ಮಕ್ಳನ್ನ ಮಲ್ಗ್ಸೋಕ್ಕಾಗೋದಿಲ್ಲ. ಇವಾಗ ಅವ್ರದ್ದು ಸ್ಲೀಪಿಂಗ್ ಮಾಡೋ ಪೊಸಿಷನ್ ಅದೆಲ್ಲ ಕಂಪ್ಲೀಟಾಗಿ ಡಿಫ್ರೆಂಟಾಗಿರುತ್ತೆ. ಬಟ್ ಕೆಲವ್ರಿಗೆ ಅಭ್ಯಾಸ ಆಗಿರುತ್ತೆ ಅದು ಅಂತ ನನಗೆ ಅನಿಸುತ್ತೆ. ಬಟ್ ಇವಳಿಗಂತೂ ಅವಳು ಹುಟ್ಟಿದಾಗಿಂದನೂ ಬರೀ ಜೋಲಿ ಡೇ ಟೈಮಲ್ಲಿ ಅವಳು ಯಾವಾಗ ಕ್ವಿಕ್ ನ್ಯಾಪ್ ತೊಗೋತಾಳೆ ಅವಾಗಷ್ಟೇ. ಅದು ಬಿಟ್ಟರೆ ಇನ್ನು ಎಲ್ಲ ಟೈಮಾಗ ಬೆಡ್ ಮೇಲೆ ಮಲಗೋದು ಇವಳು. ಹಾಗಾಗಿ ಎರಡೂ ಅಭ್ಯಾಸ ಆಗಿದೆ. ಆದರೂ ನೆಕ್ಸ್ಟ್ ಡೇ ಅಂದರೆ ನಾನು ಇದರಲ್ಲಿ ನಿಮಗೆ 3 ಡೇಸ್ದು ಬ್ರೇಕ್ಫಾಸ್ಟ್ ರೆಸಿಪಿನ ನಾನು ಮತ್ತು ಊಟ ಏನೇನು ಮಾಡ್ಕೊಂಡಿದ್ದೆ ನಾನು ಅಂತ ಕಂಪ್ಲೀಟಾಗಿ ಅಪ್ಲೋಡ್ ಮಾಡ್ತಿದ್ದೀನಿ. ಸಿನ್ಸ್ ನಾನು 3 ಡೇಸಿಂದ ವ್ಲಾಗ್ನ ಅಪ್ಲೋಡ್ ಮಾಡಿರಲಿಲ್ಲ. ಪಾಪುಗೆ ಗೋಧಿ ದೋಸೆ ಮಾಡಿದ್ದೀನಿ. ಈ ಕಡೆ ಸೈಡಲ್ಲಿ ನೋಡಿ, ಗೋಧಿ ದೋಸೆ ಏನಿಲ್ಲ, ಮಾಮೂಲಿ ಗೋಧಿ ಹಿಟ್ಟಿರುತ್ತಲ್ಲ, ಗೋಧಿ ಹಿಟ್ಟಿಗೆ ಸ್ವಲ್ಪ ಉಪ್ಪು ಮತ್ತು ಜೀರಿಗೆ ಹಾಕ್ಬಿಟ್ಟು ಅದನ್ನು ಡೈರೆಕ್ಟಾಗಿ ಅದನ್ನು ಕಲಿಸ್ಬಿಟ್ಟು ಹಾಕೋದು. ತುಂಬ ಚೆನ್ನಾಗಿರುತ್ತೆ ಗೋಧಿ ದೋಸೆ, ನನಗೆ ಸಿಕ್ಕಾಪಟ್ಟೆ ಇಷ್ಟ. ನಾನೊಂದು ರವೆ ರೊಟ್ಟಿ ಮಾಡ್ಕೊತಾ ಇದ್ದೀನಿ. ಅದಾದ ಇಡ್ಲಿಗೆ ನೆನೆ ಹಾಕಿದ್ದೆ. ಸೊ ಇಡ್ಲಿ ಮಾಡಿದ್ದೆ, ಅದನ್ನು ಸೋಮುಗೆ ಕೊಟ್ಟೆ. ಯಾಕಂದರೆ ನಾನು ಅಷ್ಟು ಇಡ್ಲಿ ತಿನ್ನಲ್ಲ. ನನಗೆ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ತುಂಬ ಹೆವಿಯಾಗಿ ನನಗೆ ತಿಂದ ಅಭ್ಯಾಸ ಇಲ್ಲ ಮುಂಚೆಯಿಂದನೂ, ಲೈಟಾಗಿ ತಿನ್ಕೋತೀನಿ ಅಷ್ಟೇ. ಹಾಗಾಗಿ ಒಂದೇ ಒಂದು ರೊಟ್ಟಿ, ರವೆ ರೊಟ್ಟಿ ನನಗೆ ಸಾಕಾಯಿತು. ಸೋಮುಗೆ ಇಡ್ಲಿ ಕೊಟ್ಟೆ, ಪಾಪಗೆ ಗೋಧಿ ದೋಸೆ ಕೊಟ್ಟೆ. ಇಡ್ಲಿ ಅವಳು ತಿನ್ನಲ್ಲ, ಅದೇನೋ ಗೊತ್ತಿಲ್ಲ, ನನ್ನ ಥರ ಇರಬೇಕು, ಅವಳು ಇಡ್ಲಿನೇ ತಿನ್ನೋದಿಲ್ಲ. ಅದ್ರ ಜೊತೆ ಬೀನ್ಸ್ ಕಾಳಿನ ಸಾಂಬಾರಿತ್ತು, ಅದಕ್ಕೊಂದಿಷ್ಟು ನುಗ್ಗೆಕಾಯಿ ಹಾಕಿ ಸಾಂಬಾರು ಮಾಡಿದ್ದೆ. ಸೊ ಯಾ, ಒಂಥರ ಬ್ಯೂಟಿಫುಲ್ ಡಿಫ್ರೆಂಟ್ ಡಿಫ್ರೆಂಟ್. ಸೋಮು ಹೇಳ್ತಿರ್ತಾರೆ, ಇವಾಗಂತೂ ಡಿಫ್ರೆಂಟ್ ಡಿಫ್ರೆಂಟಾಗಿ ನೀನು ಮುಂಚೆ ಬಸವನಗುಡಿ ಮನೇಲಿ, ಕತ್ರಿಗುಪ್ಪೆ ಮನೇಲಿ ಇದೆಯಲ್ಲ, ಆ ಥರ ಮಾಡ್ತಾರ ನನಗನ್ಸ್ತದೆ ಊಟ ತಿಂಡಿ ಎಲ್ಲ. ನನಗೆ ಆ ಟೇಸ್ಟ್ ಮತ್ತೆ ಹಳೇ ಟೇಸ್ಟ್ ನಂಗೆ ಸಿಗ್ದಂಗೆ ಆಗ್ತಿದೆ ಬಾಯಲ್ಲಿ ಅಂತ ಹೇಳ್ತಾ ಇರ್ತಾರೆ. Okay guys, that's it for today. ಇನ್ನೊಂದು ಹೊಸ ವ್ಲಾಗಲ್ಲಿ ನಾಳೆ ಸಿಗೋಣ. ಅಲ್ಲಿವರೆಗೂ ಟಾಟಾ ಆ್ಯಂಡ್ ಟೇಕ್.